D boss challenging star Darshan ರವರು ಜೈಲು ಸೇರಿದ್ರು ಕೂಡ ಅವರ ಬಗ್ಗೆ ಇರುವಂತಹ ಕ್ರೇಜ್ ಕಡಿಮೆ ಆಗ್ತಾ ಇಲ್ಲ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಏಟು ಆಗಿರುವಂತಹ ದರ್ಶನ್ ರವರು ಜೈಲಿಗೆ ಸೇರಿ ಏಳು ರಾತ್ರಿಗಳು ಕಳೆದಿದೆ. ಅಲ್ಲಿ ಒಂದಷ್ಟು ಮಂಕಾಗಿದ್ದಾರೆ. ಪ್ರತಿನಿತ್ಯವೂ ಕೂಡ ಅಭಿಮಾನಿಗಳು ದರ್ಶನ್ ರವರನ್ನ ಕಾಣಲು ಬರ್ತಾ ಇದ್ದಾರೆ. ಆದ್ರೆ ದರ್ಶನ್ ರವರು ಅಭಿಮಾನಿಗಳನ್ನ ಕಾಣಲು ಹಿಂಜರಿಯುತ್ತಿದ್ದಾರೆ. ಜೈಲು ಸೇರಿದಂತ ಎರಡನೇ ದಿನ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ಬಂದು ಮಾತನಾಡಿಸ್ಕೊಂಡು ಹೋದ್ರು. ತದನಂತರ ವಿನೋದ್ ಪ್ರಭಾಕರ್ ಬಂದಿದ್ರು. ಹಾಗೆಯೇ ನೆನಪಿರಲಿ ಪ್ರೇಮ್ ಹಾಗೂ ನಿರ್ದೇಶಕರಾದಂತ ತರುಣ್ ಸುಧೀರ್ ಬಂದಿದ್ರು. ನಿರ್ದೇಶಕರಾದಂತ ತರುಣ್ ಸುಧೀರ್ ಮತ್ತು ನೆನಪಿರಲಿ ಪ್ರೇಮ್ ರವರನ್ನ ದರ್ಶನ್ ರವರು ಭೇಟಿ ಆಗಲು ಒಪ್ಪಲಿಲ್ಲ, ಭೇಟಿ ಆಗಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಇದರ ನಡುವೆ ಪರಪ್ಪನಅಗ್ರಹಾರ ಕೇಂದ್ರ ಕಾರಾಗೃಹದ ಅಧಿಕಾರಿಗಳು ದರ್ಶನ್ ರವರಿಗೆ ವಿಚಾರಣಾಧೀನ ಕೈದಿ ಅಂತೇಳಿ U T P number under trial prisoner ಅಂತೇಳಿ ಅವರಿಗೆ ಕೈದಿ number six one zero six ಕೊಟ್ಟಿದ್ದಾರೆ. ಇದು ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಟ್ರೆಂಡ್ ಆಗ್ತಾ ಇದೆ. ಅವರ ಅಭಿಮಾನ ಕಡಿಮೆ ಆಗ್ಲಿಲ್ಲ ಎನ್ನುವಂಥದ್ದು ಇದರಿಂದ ತಿಳಿಯುತ್ತಿದೆ. ಆಟೋಗಳ ಮೇಲೆ, ದ್ವಿಚಕ್ರ ವಾಹನಗಳ ಮೇಲೆ, ಬೆಲೆ ಬಾಳುವಂತಹ ಆ ಒಂದು ದ್ವಿಚಕ್ರ ವಾಹನಗಳು ಎಲ್ಲೆಡೆಯೂ ಕೂಡ ಆ ಒಂದು ಕೈದಿ number six one zero six ಅಂತೇಳಿ ಫುಲ್ ಟ್ರೆಂಡ್ ನಲ್ಲಿ ಓಡ್ತಾ ಇದೆ. ಎಲ್ಲರೂ ಕೂಡ ಆ ಒಂದು ಸಂಖ್ಯೆಯನ್ನು ಹಾಕ್ಸ್ಕೊಂಡು, ಅಂದ್ರೆ ಆ ನಂಬರ್ ಅನ್ನ ಹಾಕ್ಸ್ಕೊಂಡು ದರ್ಶನ್ ಅವರ ಮೇಲಿರುವಂತ ಆ ಒಂದು ಕ್ರೇಜ್ ಆಗಿ ದರ್ಶನ್ ಮೇಲಿರುವಂತ ಆ ಪ್ರೀತಿಯನ್ನ ಈ ರೀತಿಯಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ದರ್ಶನ್ ರವರು ಜೈಲು ಪಾಲಾಗಿದ್ರು ಕೂಡ ನಮ್ಮ ಪ್ರೀತಿ ಕಡಿಮೆ ಆಗ್ಲಿಲ್ಲ, ನಮಗೆ ಅವರೇ ಬಾಸ್ ಎನ್ನುವಂತ ಸಂದೇಶವನ್ನ ರವಾನಿಸ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಈ ಒಂದು ಸಿಕ್ಸ್ ಒನ್ ಜೀರೋ ಸಿಕ್ಸ್ ಎನ್ನುವಂತ ಟ್ರೆಂಡ್ ಹೆಚ್ಚಾಗ್ತಲೇ ಇದೆ. ಇದು ಇನ್ಯಾವ ಮಟ್ಟವನ್ನ ತಲುಪುತ್ತೆ ಎನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.